ಧಾರವಾಡ ಜಿಲ್ಲೆಯ ಇತಿಹಾಸ ಪ್ರಸಿದ್ಧ ಲಕ್ಕುಂಡಿ ಗ್ರಾಮದಲ್ಲಿ ಪುರಾತತ್ವ ಮಹತ್ವ ಹೊಂದಿರುವ ಅಪರೂಪದ ಘಟನೆಯೊಂದು ಬೆಳಕಿಗೆ ಬಂದಿದೆ. ಗ್ರಾಮದ ಸುತ್ತಮುತ್ತಲ ಪ್ರದೇಶದಲ್ಲಿ ಒಟ್ಟು ಏಳು ಎಡೆಗಳಲ್ಲಿ ಘಟಸರ್ಪ ಉತ್ಖನನ ನಿಧಿ ಪತ್ತೆಯಾಗಿರುವ ಮಾಹಿತಿ ಇತಿಹಾಸ ಪ್ರೇಮಿಗಳು ಹಾಗೂ ಪುರಾತತ್ವ ತಜ್ಞರಲ್ಲಿ ಭಾರೀ ಕುತೂಹಲ ಮೂಡಿಸಿದೆ. ಈ ನಿಧಿಗಳು ಕಾವಲು ಚೋಳರ ಕಾಲಘಟ್ಟಕ್ಕೆ ಸುಮಾರು ನೂರ ಐವತ್ತು ವರ್ಷಗಳ ಹಿಂದಿನ ಸೇರಿವೆ ಎಂಬ ಪ್ರಾಥಮಿಕ ಅಂದಾಜು ವ್ಯಕ್ತವಾಗಿದೆ. ಸ್ಥಳೀಯರ ಪ್ರಕಾರ ಭೂ ತೋಡುವ ವೇಳೆ ನೆಲದೊಳಗೆ ಸರ್ಪಾಕಾರದ ಶಿಲ್ಪಗಳು, ತಾಮ್ರ ಮತ್ತು ಕಂಚಿನ ಘಟಗಳು ಹಾಗೂ ನಾಣ್ಯಗಳು ಪತ್ತೆಯಾಗಿವೆ. ಕೆಲವೆಡೆಗಳಲ್ಲಿ ಪುರಾತನ ಆಭರಣಗಳನ್ನು ಸಂಗ್ರಹಿಸಿ ಇಟ್ಟಿದ್ದ ಕೊಟ್ಟೆಗಳ ರಹಸ್ಯ ನಿಧಿ ಕೋಣೆಗಳು ಇದ್ದಿರಬಹುದೆಂಬ ಶಂಕೆ ಕೂಡ ವ್ಯಕ್ತವಾಗಿದೆ. ಈ ಘಟಸರ್ಪ ಉತ್ಖನನ ನಿಧಿಗಳು ದೇವಾಲಯ ಸಂಸ್ಕೃತಿ, ಧಾರ್ಮಿಕ ಆಚರಣೆಗಳು ಹಾಗೂ ರಾಜವಂಶೀಯ ರಕ್ಷಣಾ ವ್ಯವಸ್ಥೆಯ ಭಾಗವಾಗಿದ್ದವು ಎಂದು ಇತಿಹಾಸಕಾರರು ಅಭಿಪ್ರಾಯಪಟ್ಟಿದ್ದಾರೆ. ಲಕ್ಕುಂಡಿ ಗ್ರಾಮವು ಈಗಾಗಲೇ ಕಲ್ಲಿನ ಕಲಾಕೃತಿಗಳು, ಚೋಳ ಮತ್ತು ಚಾಲುಕ್ಯ ಕಾಲದ ದೇವಾಲಯಗಳು ಹಾಗೂ ಶಿಲಾಶಾಸನಗಳಿಂದ ಪ್ರಸಿದ್ಧಿಯಾಗಿದ್ದು, ಈಗ ಪತ್ತೆಯಾಗಿರುವ ಈ ನಿಧಿಗಳು ಗ್ರಾಮದ ಇತಿಹಾಸ ಮಹತ್ವವನ್ನು ಇನ್ನಷ್ಟು ಹೆಚ್ಚಿಸಿದೆ. ಕಾವಲು ಚೋಳರ ಕಾಲದಲ್ಲಿ ದೇವಾಲಯಗಳು ಮತ್ತು ರಾಜಕೀಯ ಕೇಂದ್ರಗಳನ್ನು ರಕ್ಷಿಸಲು ಸರ್ಪ ಉತ್ಖನನ ನಿಧಿಗಳನ್ನು ನೆಲದೊಳಗೆ ಸ್ಥಾಪಿಸುವ ಪದ್ಧತಿ ಇತ್ತು ಎಂಬುದು ಶಾಸ್ತ್ರೀಯ ದಾಖಲೆಗಳಲ್ಲಿ ಉಲ್ಲೇಖವಾಗಿದೆ. ಸ್ಥಳೀಯ ಹಿರಿಯರು ಹೇಳುವಂತೆ ಈ ನಿಧಿಗಳು ಕೇವಲ ಆಭರಣಗಳಲ್ಲ, ಅದು ಆ ಕಾಲದ ನಂಬಿಕೆ, ಸಂಸ್ಕೃತಿ ಹಾಗೂ ರಕ್ಷಣಾ ತಂತ್ರಜ್ಞಾನದ ಸಂಕೇತವಾಗಿವೆ. ಕೆಲವು ಘಟಗಳಲ್ಲಿ ದೇವಾಲಯಕ್ಕೆ ಸಮರ್ಪಿಸಿದ ಚಿನ್ನಾಭರಣಗಳು, ಬೆಳ್ಳಿ ವಸ್ತುಗಳು ಹಾಗೂ ಧಾರ್ಮಿಕ ಚಿಹ್ನೆಗಳು ಇರಬಹುದೆಂಬ ನಿರೀಕ್ಷೆಯಿದೆ. ಆದರೆ ಇದುವರೆಗೂ ಯಾವುದೇ ಅಧಿಕೃತ ಉತ್ಖನನ ಅಥವಾ ವೈಜ್ಞಾನಿಕ ಪರಿಶೀಲನೆ ನಡೆದಿಲ್ಲ. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಹಾಗೂ ಇತಿಹಾಸ ಪ್ರೇಮಿಗಳು ಪುರಾತತ್ವ ಇಲಾಖೆ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಶಾಸ್ತ್ರೀಯ ಉತ್ಖನನ ನಡೆಸಿ ಈ ನಿಧಿಗಳನ್ನು ಸಂರಕ್ಷಿಸಬೇಕೆಂದು ಒತ್ತಾಯಿಸಿದ್ದಾರೆ. ಅಕ್ರಮ ತೋಡು ಕಾರ್ಯ ಅಥವಾ ನಿಧಿ ಲೂಟಿಗೆ ಅವಕಾಶ ನೀಡದೆ ಕಾನೂನುಬದ್ಧವಾಗಿ ಸಂಶೋಧನೆ ನಡೆಸಬೇಕು ಎಂಬುದು ಸಾರ್ವಜನಿಕರ ಆಗ್ರಹವಾಗಿದೆ. ಲಕ್ಕುಂಡಿಯಂತಹ ಐತಿಹಾಸಿಕ ಗ್ರಾಮದಲ್ಲಿ ಪತ್ತೆಯಾಗಿರುವ ಈ ಏಳು ಎಡೆಯ ಘಟಸರ್ಪ ಉತ್ಖನನ ನಿಧಿಗಳು ಕರ್ನಾಟಕದ ಪುರಾತನ ಇತಿಹಾಸಕ್ಕೆ ಹೊಸ ಅಧ್ಯಾಯ ಬರೆಯುವ ಸಾಧ್ಯತೆಯನ್ನು ಹೊಂದಿದ್ದು, ಸರ್ಕಾರ ಹಾಗೂ ಪುರಾತತ್ವ ಇಲಾಖೆ ತಕ್ಷಣ ಸ್ಪಂದಿಸಬೇಕೆಂದು ಸಾರ್ವಜನಿಕರು ಮನವಿ ಮಾಡಿದ್ದಾರೆ.